ಅಯೋಧ್ಯೆಯ ರಾಮಲೀಲಾ ಮೂರ್ತಿ ಪ್ರತಿಷ್ಠಾಪನಾ ದಿನವಾದ ಇಂದು ಹುಣಸೂರು ತಾಲೂಕಿನ ಗಾವಡಗೆರೆ ಹೋಬಳಿಯಾದ್ಯಂತ ಹಲವು ಹಳ್ಳಿಗಳ ದೇವಸ್ಥಾನಗಳಲ್ಲಿ ಪೂಜೆ, ಅನ್ನ ಸಂತರ್ಪಣೆ ಕಾರ್ಯಕ್ರಮಗಳು ನಡೆದವು. ಹುಣಸೂರು ತಾಲೂಕಿನ ಗಾವಡಗೆರೆ ಹೋಬಳಿಯ ಹಿರಿಕ್ಯಾತನಹಳ್ಳಿ ಗ್ರಾಮದ ಯುವಕರು ಹಾಗೂ ಎಲ್ಲ ಜನಾಂಗದ ಮುಖಂಡರುಗಳು ಸೇರಿ ಶ್ರೀರಾಮನ ಕಟೌಟ್ಗಳಿಂದ ಗ್ರಾಮದ ದ್ವಾರದಲ್ಲಿ ಅಳವಡಿಸಿ ಅದನ್ನ ಹೂಗಳಿಂದ ಶೃಂಗರಿಸಿ ಗ್ರಾಮದ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನದ ಮುಂದೆ ಹೂವಿನ ಅಲಂಕಾರದಲ್ಲಿ ಶ್ರೀರಾಮದೇವರ ಫೋಟೋ ಇಟ್ಟು ವಿಶೇಷ ಹೂವಿನ ಅಲಂಕಾರದಲ್ಲಿ ಶೃಂಗರಿಸಿ ಇಡೀ ಗ್ರಾಮದ ಮಹಿಳೆಯರು ಹಣ್ಣು, ಕಾಯಿ, ಹೂ ನೀಡಿ ಪೂಜೆ ಸಲ್ಲಿಸಿದ್ರು. ಪೂಜೆ ಸಲ್ಲಿಸಿದ ಭಕ್ತರಿಗೆ ಬೆಲ್ಲದ ಪಾನಕ, ಅನ್ನದಾಸೋಹ ಏರ್ಪಡಿಸಿದ್ರ. ಇದಕ್ಕೂ ಮೊದಲು ಗ್ರಾಮದ ಹೆಬ್ಬಾಗಿಲಿನಿಂದ ಮಹಿಳೆಯರು ಪೂರ್ಣ ಕುಂಭಮೇಳದೊಂದಿಗೆ ಡೊಳ್ಳು ವಾದ್ಯಗಳಿಗೆ ಯುವಕರು ಕೇಸರಿ ಶಾಲು ತಿಲಕ ಹಾಕಿಕೊಂಡು ಕುಣಿದು ಕುಪ್ಪಳಿಸಿದ್ರು. ವಿವಿಧ ರೀತಿಯ ಗೊಂಬೆಗಳ ವೇಷಗಳು ಮನರಂಜಿಸಿದ್ವು. ಇಡೀ ಗ್ರಾಮವೇ ಒಂದೆಡೆ ಸೇರಿ ಹಬ್ಬದ ವಾತಾವರಣ ರೀತಿಯಲ್ಲಿ ಭಕ್ತಿಭಾವ ಮೆರೆದ್ರು. ಇನ್ನು ಮರೂರು, ಹರವೆ, ಕಟ್ಟಿ ಮಳಲವಾಡಿ ಗ್ರಾಮಗಳಲ್ಲಿ ಅದ್ದೂರಿಯಾಗಿ ರಾಮಲೀಲಾ ಪ್ರತಿಷ್ಠಾಪನಾ ದಿನವನ್ನ ಪೂಜಾ ಕೈಂಕರ್ಯವನ್ನ ಮಾಡುವುದರೊಂದಿಗೆ ಭಕ್ತಿಭಾವ ಮೆರೆದ್ರು. ಈ ಸಂದರ್ಭದಲ್ಲಿ ಎಪಿಎಂಸಿ ಮಾಜಿ ಸದಸ್ಯ ಸುರೇಶ್, ಬಿಜೆಪಿ ಸತೀಶ್ ಹಾಗೂ ರೈತ ವ್ಯವಸಾಯ ಸಹಕಾರಿ ಸಂಘದ ನಿರ್ದೇಶಕ ನಾಗೇಶ್ ಹಾಗೂ ಯುವ ಮುಖಂಡ ಮಾಜಿ ಸತೀಶ್ ಮಾತನಾಡಿದರು.
ಇವತ್ತು ಅಯೋಧ್ಯೆಯಲ್ಲಿ ಶ್ರೀ ಬಾಲರಾಮನ ಸ್ಥಾಪನೆಯನ್ನು ಮಾಡ್ತಾ ಇರೋದು ನಮಗೆ ಒಳ್ಳೆ ಬಹಳ ಸಂತೋಷಕರ ವಿಷಯ. ಇಡೀ ಭಾರತ ದೇಶದಲ್ಲೇ ಹಬ್ಬ ವಾತಾವರಣದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ನೆರವೇರಿಸ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಹಿರಿಕೆತ್ನಳ್ಳಿ ಗ್ರಾಮದಲ್ಲಿ ಸಮಸ್ತ ಜನಾಂಗದವರು, ಸಮಸ್ತ ಹಿಂದೂಗಳು ಸೇರಿ ಇವತ್ತು ನಾವು ಸಹ ಅದನ್ನ ಪೂಜೆಯನ್ನು ಮಾಡಿ ಗ್ರಾಮದಲ್ಲಿ ಮೆರವಣಿಗೆಯನ್ನು ಮಾಡಿಕೊಂಡು ದೇವಸ್ಥಾನದಲ್ಲಿ ಮಾಡಿ ಹಣ್ಣು ಕಾಯಿ ಅವುಗಳನ್ನು ಮಾಡಿಸಿ ಮತ್ತು ನಾವು
ಜೈ ಶ್ರೀರಾಮಂಗೆ, ಜೈ ಶ್ರೀರಾಮಂಗೆ, ಜೈ ಆಂಜನೇಯಂಗೆ.
ನಾವು ಮತ್ತು ಪಾನಕವನ್ನ ಕೊಟ್ಟು ಇವತ್ತು ವಿಜೃಂಭಣೆಯಿಂದ ಯುವ ಯುವಕರು ಬಹಳ ಉತ್ಸಾಹ ಅವರಿಗೆ ನಾನು ನಮ್ಮ ಗ್ರಾಮಸ್ಥರ ಪರವಾಗಿ ಬಹಳ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಇವತ್ತಿನ ದಿವಸ ಹಿರಿಕ್ಯಾತನಹಳ್ಳಿ ಗ್ರಾಮದಲ್ಲಿ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನದ ಆವರಣದಲ್ಲಿ ಶ್ರೀ ಏನು ಬಾಲರಾಮನ ಪ್ರತಿಷ್ಠಾಪನೆ ಮತ್ತು ಅನ್ನದಾನ ಕಾರ್ಯಕ್ರಮವನ್ನು ಹಿರಿಕ್ಯಾತನಹಳ್ಳಿ ಗ್ರಾಮದ ಮುಖಂಡರು, ಹಿರಿಯರು, ಯುವಕರು ಮತ್ತೆ ಮಹಿಳಾ ಸಂಘದವರು, ಪ್ರತಿಯೊಬ್ಬರು ಇಡೀ ಎಲ್ಲಾ ಸಮಾಜದ ಮುಖಂಡರುಗಳೆಲ್ಲ ಸೇರಿ ಇವತ್ತು ಹಿರಿಕ್ಯಾತನಹಳ್ಳಿ ಗ್ರಾಮದಲ್ಲಿ ಅನ್ನದಾನ ಇರ್ಬೋದು, ಬಾಲರಾಮನ ಪ್ರತಿಷ್ಠಾಪನೆ ಇರ್ಬೋದು, ಮತ್ತೆ ಮೆರವಣಿಗೆ ಮಾಡೋದ್ರ ಮೂಲಕ ಡೋಲು ಕುಣಿತ ಇರ್ಬೋದು, ಪಟಾಕಿ ಸಿಡಿಸೋದು ಇರ್ಬೋದು, ಪ್ರತಿಯೊಂದು ಹಬ್ಬದ ವಾತಾವರಣದ ರೀತಿ ಹಿರಿಕ್ಯಾತನಹಳ್ಳಿ ಗ್ರಾಮದಲ್ಲಿ ಪ್ರತಿ ಮನೆ ಮನೆಗಳಲ್ಲೂ ಮನೆ ಮುಂದೆ ರಂಗೋಲಿ ಹಾಕಿ ತಳಿರು ತೋರಣಗಳು, ಮಾವಿನ ಸೊಪ್ಪು, ಬಾಳೆಕಂಬ ಎಲ್ಲಾನು ಕಟ್ಟಿ ಬಹಳ ಬಹಳ ವಿಭಜನೆಯಿಂದ ಇವತ್ತು ಶ್ರೀರಾಮನ ಆ, ಕೃಪೆಗೆ ಪಾತ್ರ ಪ್ರಾ- ಪ್ರಾರ್ಥ ಇದಾಗಿದ್ದಾರೆ. ಅವ್ರಿಗೆಲ್ರಿಗೂ ಕೂಡ ಆ ಭಗವಂತ ಒಳ್ಳೇದ್ ಮಾಡ್ಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹಾರೈಸ್ತೀನಿ.
ಇಪ್ಪತ್ತೆರಡು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಈ ದಿವಸ ಶುಭ ದಿವಸ ಅಂತ ತಿಳ್ಕೊಬಹುದು. ಯಾಕಂದ್ರೆ ಈ ದಿವಸ ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ನಿರ್ಮಾಣವಾಗಿದೆ. ಆದ್ರಿಂದ ನಮ್ಮ ಹಿರಿಕ್ಯಾತಹಳ್ಳಿ ಗ್ರಾಮದಲ್ಲಿ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನದ ಮುಂಭಾಗ ಎಲ್ಲ ಸಮಾಜದ ಮುಖಂಡರುಗಳು ಹಾಗೂ ಎಲ್ಲ ಸಂಘ ಸಂಸ್ಥೆಯ ಯುವಕರು ಹಾಗೂ ಮಹಿಳಾ ಸಂಘದ ಸದಸ್ಯರೆಲ್ಲ ಸೇರಿ ಇವತ್ತಿನ ದಿವಸ ಇಲ್ಲಿ ಮ- ಪಾನಕವನ್ನು ಹಂಚುವ ಮುಖಾಂತರ ಹಾಗೂ ಲಘು ಉಪಹಾರದ ವ್ಯವಸ್ಥೆಯನ್ನು ಕೂಡ ಮಾಡಿ ತುಂಬಾ ವಿಜೃಂಭಣೆಯಿಂದ ಈ ಒಂದು ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಇದಕ್ಕೆ ನಮ್ಮ ಹಿರಿಕ್ಯಾತನಹಳ್ಳಿ ಗ್ರಾಮದ ಪ್ರತಿಯೊಬ್ಬ ಭಕ್ತಾದಿಗಳು ಕೂಡ ಬಂದು ಈ ಶ್ರೀರಾಮನ ಪೂಜೆಯಲ್ಲಿ ಭಾಗವಹಿಸಿದ್ದಾರೆ. ಅದು ಅಲ್ಲದೆ ಈ ಒಂದು ದಿವಸವನ್ನ ರಾಜ್ಯ ಸರ್ಕಾರನೇ ಆಗಿರ್ಬೋದು ಅಥವಾ ಕೇಂದ್ರ ಸರ್ಕಾರನೇ ಆಗಿರ್ಬೋದು, ಮುಂದಿನ ದಿನಗಳಲ್ಲಿ ಇದನ್ನ ಸರ್ಕಾರಿ ರಜೆಯನ್ನಾಗಿ ಘೋಷಿಸಬೇಕು. ಪ್ರತಿ ಬಾರಿಯೂ ಪ್ರತಿ ವರ್ಷವೂ ಕೂಡ ಇದನ್ನ ಹಬ್ಬದ ರೀತಿ ಆಚರಿಸಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ.